ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ ಪೋಷನ್ ಮಾ ಓಪನ್ ಮಾಡೋಣ. ಈ ಥರ ಆ್ಯಕ್ಟಿವಿಟೀಸು ಥೀಮು ಸೆಲೆಕ್ಟು ಮಾಡಿಕೊಂಡು ಸಬ್ಮಿಟ್ ಕೊಟ್ಟು ಸಕ್ಸಸ್ ಸಬ್ಮಿಟ್ ಸಬ್ಮಿಟ್ ಅಂತ ಕೊಡುತ್ತೆ. ಒಂದು ದಿನದಲ್ಲಿ ನಾವೆಷ್ಟು ಆ್ಯಕ್ಟಿವಿಟಿ ಮಾಡ್ತೀವಿ ಅಂತ ಹೇಳಿ ನಿಮಗೆ ನೇರವಾಗಿ ಇವತ್ತಿನ ದಿನದ್ದೇ ತೋರಿಸ್ತೀನಿ. ಪೋಷನ್ ಜನಾಂದೋಲನದ ಮೇಲೆ ಕ್ಲಿಕ್ ಮಾಡಬೇಕು. ಮೇಲ್ ಕಾಣ್ತಕ್ಕಂಥ ಮೂರು ಅಡಿಕೆರ ಮೇಲೆ ಕ್ಲಿಕ್ ಮಾಡಿ, ಡಾಟಾ ಎಂಟ್ರಿ ಕ್ಲಿಕ್ ಮಾಡಿ, ಎಂದಿನಂತೆ ಸೇಮ್ ಯೂಸರ್ ನೇಮ್ ಹೊಡ್ಕೋಬೇಕು. ಮತ್ತು ಅದು ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ತೋರಿಸುತ್ತೆ. ಅದಂತಲ್ಲಿ ಮತ್ತೆ ಅದು ಮತ್ತೆ ಆ ಮೂರು ಅಡಿಗೆ ಮೇಲೆ ಕ್ಲಿಕ್ ಮಾಡಿದೆ, ವ್ಯೂ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಡಾಟಾ ಅಂತ ಒಂದು ಎರಡನೇದರಲ್ಲಿ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದವಾಗ ಅದ್ರ ಮೇಲೆ ಕ್ಲಿಕ್ ಮಾಡಿದವಾಗ ತೋರಿಸುತ್ತೆ. ನಾವು ಫಸ್ಟು ಸೆಲೆಕ್ಟ್ ಲೆವೆಲ್ ತೋರಿಸ್ಬೇಕು, ಬ್ಲಾಕ್ ಲೆವೆಲ, ಅಂಗನವಾಡಿ ಲೆವೆಲ್ ಅಂತ. ಸೊ ನಾ ಅಂಗನವಾಡಿ ಲೆವೆಲು ನಾವು ನಾವು ನಮ್ಮ ಅಂಗನವಾಡಿ ಲೆವೆಲಲ್ಲಿ ನಾವು ಎಷ್ಟು ಮಾಡಿದ್ದೀವಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಯಾವುದೋ ಒಂದು ಕೇಂದ್ರವನ್ನು ಸೆಲೆಕ್ಟ್ ಮಾಡ್ಕೊಂಡು ತೋರಿಸಿದ್ದೀನಿ. ಈಗ ಆಗಷ್ಟೇ ಮಾಡಿರೋದ್ರಿಂದ ಅದು ಯಾವುದೇ ಡಾಟಾ ತೋರಿಸ್ತಾ ಇಲ್ಲ. ಸೊ ನಾವೇನು ಮಾಡೋಣ, ಮತ್ತೆ ಒಂದು ಸ್ವಲ್ಪ ಬಿಟ್ಟ ನಂತರ ನಾನು ಸಂಜೆ ಮತ್ತೆ ಟ್ರೈ ಮಾಡಿದಾಗ ಸೇಮ್ ಅದೇ ಥರನೇ ಮೂರು ಅಡಿಕೆ ಮೇಲೆ ಕ್ಲಿಕ್ ಮಾಡಿ ಪಾರ್ಟಿಸಿಪೇಷನ್ ಡಾಟಾನ ಸೆಲೆಕ್ಟ್ ಮಾಡಿಕೊಂಡೆ, ಮತ್ತೆ ಇದು ಮಾಡಿದೆ. ಸೊ ಇದೇ ಥರನೇ ನಾನು ಇವತ್ತಿನ ದಿವಸ ಎಷ್ಟು ನಾನು ಸೆಲೆಕ್ಟ್ ಮಾಡಿಕೊಂಡು ಯಾವ್ಯಾವ ಥೀಮು ಮತ್ತು ಆ್ಯಕ್ಟಿವಿಟಿ ಫಾರ್ಮ್ ಮಾಡಿದೆ ಅಂತ ಹೇಳಿಬಿಟ್ಟು ಕರೆಕ್ಟಾಗಿ ಐದು ತ ಸೆಲೆಕ್ಟ್ ಮಾಡ್ಕೊಂಡಿರೋದನ್ನು ಕ್ಲೀನಾಗಿ ಡಾಟಾ ತೋರಿಸುತ್ತೆ. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗದೆ ರೀತಿ ನೀವು ಇದನ್ನು ನೋಡಬೇಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತದನಂತರದಲ್ಲಿ ನಿಮಗೆ ನಾನು ಕ ಅಪ್ಲೋಡ್ ಮಾಡತಕ್ಕಂತಹ ನಿಮಗೆ ವೀಡಿಯೋಸ್ಗಳನ್ನು ಟೈಮಿಗೆ ಸರಿಯಾಗಿ ಬರುತ್ತೆ. ನೀವು ಅದನ್ನು ನೋಡಿಕೊಂಡು ಬೇಗ ಬೇಗ ನೀವು ಅಪ್ಲೋಡ್ ಮಾಡ್ಬೋದು. ನೋಡಿ, ಈ ಥರ ಐದು ಆ್ಯಕ್ಟಿವಿಟಿ ನೀವು ಏನು ಮಾಡಿದ್ದೀರಾ ಅಂತೇಳಿ ನಿಮ್ಮ ಪ್ರೂಫನ್ನು ನೀವೇ ಕಂಡ್ಕೋಬೋದು ಅಲ್ವಾ. ಇಲ್ಲಿ ನೋಡಿ, ಎಷ್ಟು ಐದು ಐದು ಆ್ಯಕ್ಟಿವಿಟೀಸ್ ಮಾಡಿದ್ದೀನಿ. ಸೊ ನಿಮ್ಮ ನೀವು ಏನು ಪ್ರೂವ್ ಮಾಡ್ತಿದ್ದೀರಾ, ನೀವೇನು ಕೆಲಸ ಮಾಡ್ತೀರಾ ಅಂತ ನೀವು ಕಂಡುಹಿಡ್ಕೋಬೋದು. ನೋಡಿದ್ರಲ್ಲ, ಎಷ್ಟು ನಾನು ಫ ಫೈವ್ ಆ್ಯಕ್ಟಿವಿಟೀಸನ್ನು ಮಾಡಿರೋದು. ಮತ್ತು ನಿಮ್ಮ ನಿಮ್ಮ ಜೊತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಧನ್ಯವಾದ.